ಮತ್ತೆ ಶತ್ರುಗಳು ನಾವು ಮಾಡುವಂತ ವ್ಯವಹಾರಗಳಲ್ಲಿ, ವ್ಯಾಪಾರದಲ್ಲಿ ಎಲ್ಲ ಕಡೆ ಶತ್ರುಗಳು ಇರೇ ಇರ್ತಾರೆ. ಏನೋ ಮಾಡೋದು, ಅವ್ನಿಗೇನೋ ಮಾಡ್ತದ್ರೆ ಏನೋ ಒಂದು ನಿಂಬೆಹಣ್ಣ ಏನೋ ಒಂದು ಮಾಡಿ ಅವನ್ನ ವ್ಯವಹಾರ ನಿಲ್ಲಿಸೋದು, ದೃಷ್ಟಿಗಳಾಗೋದು, ಇಲ್ಲದೆಲ್ಲ ಸಲ್ಲದೆಲ್ಲ ಹೇಳೋದು, ಈ ತರ ಶತ್ರುಗಳ ಕಾಟ ಇದ್ದಾಗ ಆ ದ್ರವ್ಯಗಳನ್ನಾದ್ರೂ ಇಳಿ ತೆಗೆದು ಹಾಕಿದಾಗ ಸಮಸ್ಯೆಗಳ ಪರಿಹಾರ ಆಗ್ತದೆ.
ನಿಮ್ ಸಮಸ್ಯೆನ ನೀವೇ ಹೇಳಿದ್ರ ಅಥವಾ ಅವರೇ ಹೇಳಿದ್ರ?
ನಾವು ಬಾಯೇ ತೆಗ್ದಿಲ್ಲ, ಬಂದ್ ಕೂತ್ವಿ ಅಷ್ಟೇ. ಏನ್ ನಡೀತು ನಿಜವಾಗಿ ಅವ್ರು ಹೇಳ್ಬಿಟ್ರು. ನಾವು ನಿಂತ್ವಿ ಅಷ್ಟೇ, ನಾವು ಬಾಯೇ ತೆಗ್ದಿಲ್ಲ, ನನ್ನ ನೋಡು ಇಲ್ಲ ಅವ್ರು ಸರಿಯಾಗಿ ಕೂತ್ರೋ ಇಲ್ವಾ ನಿಜ ಏನೈತೆ ಅಂತ ನಮ್ದು ನಡೆದಿರೋದು ಒಂದ್ ಸೆಕೆಂಡ್ ಅಲ್ಲಿ ಹೇಳ್ಬಿಟ್ರು.
ಇದೆ, ಸರಿ ಅನ್ನಿಸ್ತಾ ಇದೆ, ಚೆನ್ನಾಗಿದೆ. ಬಟ್ ಯೂಟ್ಯೂಬಲ್ಲಿ ನೋಡ್ದಂಗೆನೂ ಇಲ್ಲೂ ಸೇಮ್ ಸೇಮ್ ಅಲ್ಲಿ ಯೂಟ್ಯೂಬಲ್ಲಿ ಯಾವ ರೀತಿ ಹೇಳಿದಾರೋ ಬಟ್ ಇಲ್ಲೂ ಅದೇ ರೀತಿನೇ ಹೇಳ್ತಾ ಇದ್ದಾರೆ.
ಇಲ್ಲ, ಅವರೇ ಗುರುಜಿ ಅವರೇನೋ ಹೋಗಿ ಕುತ್ಕೊಂಡ್ರೆ ನಮ್ದು ಏನ್ ಸಮಸ್ಯೆ ಐತೆ ಎಲ್ಲಾನು ಹೇಳ್ತಾರೆ. ನಾವೇನು ಮಾತಾಡಂಗೆ ಇಲ್ಲ. ಅವ್ರು ಏನೇ ಹೇಳಿದ್ರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ.
ಕೂತ್ಕೊಂಡಿದ ತಕ್ಷಣ ಎಲ್ಲ ಅವರೇ ಹೇಳಿದ್ರು ನಮ್ಗೇನೆ ಏನೇನ್ ಪ್ರಾಬ್ಲಮ್ ಏನೇನ್ ತೊಂದ್ರೆ ಎಲ್ಲ ಅವರೇ ಹೇಳಿದ್ರು. ಆವಾಗ ಏನು ಎಲ್ಲ ಸತ್ಯ ಅನ್ನಿಸ್ತು ನನ್ಗೂನುವೆ. ಮತ್ತೆ ನಾಲ್ಕು ದಿನ ನಾಲ್ಕು ತಿಂಗಳಲ್ಲಿ ಎಲ್ಲ ಕರೆಕ್ಟಾಗಿ ಆಗುತ್ತೆ ಎಲ್ಲ ಹೋಗಿ ತಗಸಪ್ಪ ಕೋರ್ಟು ಕಚೇರಿ ಎಲ್ಲ ಕೇಳಿದ್ರು. ದೇವ್ರ ಬಗ್ಗೆ ನಂಬಿಕೆ ಇಟ್ಟು ಬಂದು ನಾವು ದೇವ್ರ ಬಗ್ಗೆ ನಾವು ಕ್ವಶನ್ ಮಾಡೋಕ್ಕಾಗಲ್ಲ.